ಹಲೋ ಎವ್ರಿವನ್, ನಮಸ್ತೆ and welcome back to the channel. Friends, ಇವತ್ತು ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವೊಂದೊಂದು ಟೈಮ್ ಅವನು ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲೇ ನಾನು ಮನೆಯೆಲ್ಲ ಒರೆಸ್ಬಿಟ್ಟು ಕಳಿಸ್ತೀನಿ. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಕಸ ಎಲ್ಲ ಗುಡಿಸಿ ಹೋಗಿದ್ದೆ. ಇವಾಗ ಅವನನ್ನು ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದುಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನೆಲ ಒರೆಸ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಇದ್ದು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರೂ ಅವನಿಗೆ 8:30 to 12 o'clock school ಇರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದು ಹೋಗೋ ಅಷ್ಟರಲ್ಲಿ ಟೈಮೇ ಆಗೋಗ್ಬಿಡುತ್ತೆ. ಅದೇ 8:30ಗೆ ಅವನಿಗೆ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ನಾನು ಬರ್ತಾ ಸ್ವಲ್ಪ ಹಾಲು ತರಕಾರಿ ಎಲ್ಲ ತಗೊಂಡು ಮನೆಗೆ ಬರೋ ಅಷ್ಟರಲ್ಲಿ 9 ಗಂಟೆ ಆಗೋಗ್ಬಿಡುತ್ತೆ. 9 ಗಂಟೆಗೆ ಬಂದರೆ ನಾನು ಬಂದ ತಕ್ಷಣ ಒಂದು 10 ನಿಮಿಷ ಕುತ್ಕೊಬಿಡ್ತೀನಿ. ಕುತ್ಕೊಂಡು ಆಮೇಲೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅವನನ್ನು ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ನಾನು ಮನೆಯೆಲ್ಲ ಒರೆಸ್ಬಿಟ್ಟು ಹೋದರೆ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಇಲ್ಲ ಅಂತಂದರೆ ತುಂಬ ಹರಿಬರಿನಲ್ಲಿ ಕೆಲಸಗಳನ್ನು ಮಾಡ್ಕೋತಾ ಹೋಗಬೇಕಾಗತ್ತೆ. ಏಕೆ ಅಂತಂದರೆ ಅವ್ನು ಬರೋ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮುಗಿಸಿರ್ಬೇಕು, ಸಾಂಬಾರೆಲ್ಲ ಮಾಡಿಟ್ಟಿರ್ತೀನಿ. ಅವನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅವನಿಗೆ ರೈಸ್ ಮಾಡಿ ತಿನ್ನಿಸ್ತೀನಿ. ನೆಲ ಎಲ್ಲ ಒರೆಸಿ ಆಯಿತು, ಹಾಗೆಯೇ ಸ್ನಾನ ಪೂಜೆನೂ ಮುಗಿಸ್ದೆ. ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಏಕೆಂದರೆ ಇವತ್ತು ಸಾಂಬಾರು ಬೇರೆ ಮಾಡಬೇಕಾಗಿತ್ತು, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ರೆಕಾರ್ಡ್ ಮಾಡಲಿಲ್ಲ. ಸಾಂಬಾರನ್ನು ಮಾಡಿ ಇಟ್ಬಿಟ್ಟು ಇವಾಗ ನಾನು ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ತಿಂಡಿ ತಿಂದಾದಮೇಲೆ ಕೆಲಸ ಮಾಡೋದಕ್ಕಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ಏನು ಮಾಡ್ತೀನಿ, ಫಸ್ಟ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ತಿಂತೀನಿ. ಸರಿ, ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆಗೆ ಬೆಳಗ್ಗೆ ಚಟ್ನಿ ಮಾಡಿದ್ದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಗಿದ್ರು ಸಾಂಬಾರು ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ನಾನೇ ಸಾಂಬಾರು ಮತ್ತು ಚಟ್ನಿ ಎರಡನ್ನೂ ಹಾಕ್ಕೊಂಡು ಇಲ್ಲಿ ತಿಂತಾಯಿದ್ದೀನಿ. ಇವತ್ತು ಆಲ್ರೆಡಿ ಟೈಮ್ ಬೇರೆ ಆಗಿತ್ತು, ಹಾಗಾಗಿ ನಾನು ತಿಂಡಿ ತಿನ್ನೋದಕ್ಕೆ ಬಂದಾಗಲೇ 11:30 ಆಗಿತ್ತು. ಸೊ 11:30 ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅವಸರದಲ್ಲಿ ಎರಡು ದೋಸೆ ಹಾಕ್ಕೊಂಡು ಟೈಮ್ ನೋಡಿಕೊಂಡೇ ತಿಂಡಿ ತಿಂತಾಯಿದ್ದೆ. ಏಕೆ ಅಂತಂದರೆ ಇನ್ನು 12 ಓ ಕ್ಲಾಕಿಗೆ ಇನ್ನೊಂದು 10 ಮಿನಿಟ್ಸ್ ಇದೆ ಅನ್ನೋಂಗೆ ನಾನು ಸ್ಕೂಲ್ ಹತ್ರ ಇಲ್ಲಿ ಮನೆ ಬಿಟ್ಟರೆ ಸ್ಕೂಲ್ ಹತ್ರ ಹೋಗ್ತೀನಿ, ಸರಿ ಕರ್ಕೊಂಬರೋದಕ್ಕೆ ಸರಿ ಹೋಗುತ್ತೆ. ಇನ್ನು ದೋಸೆ ಹಾಕ್ಕೊಳ್ಳೋದಕ್ಕೆ ಮತ್ತು ತಿನ್ನೋದಕ್ಕೆ ಎಲ್ಲದರಿಂದ ಸೇರಿ ಒಂದು 20 ಮಿನಿಟ್ಸ್ ಆದ್ರೂ ಟೈಮ್ ಬೇಕಲ್ಲ. ಟೈಮ್ ನೋಡ್ಕೊಂಡು ನೋಡಿಕೊಂಡೆ ಬೇಗ ಬೇಗ ತಿಂತಾಯಿದ್ದೆ. ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಟೈಮೇ ಆಗೋಗುತ್ತೆ. ನಾವು ಅದೇ ಅಂದ್ಕೊಳ್ತಾ ಇದ್ವಿ, 12 ಓ ಕ್ಲಾಕಿಗೆ ಬಿಡೋ ಬದಲು ಅಟ್ಲೀಸ್ಟ್ 1 ಓ ಕ್ಲಾಕ್ವರೆಗೂನಾದರೂ ಸ್ಕೂಲಲ್ಲಿ ಮಕ್ಕಳನ್ನ ಇಟ್ಕೊಂಡು ಆಮೇಲೆ ಬಿಟ್ಟಿದ್ರೆ ಕೆಲಸಗಳಾದ್ರೂ ಬೇಗ ಬೇಗ ಮುಗಿತಾ ಇತ್ತು ಅಂತ. ಹೀಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದಿರ್ತೀವಿ, ಮತ್ತೆ ಬಂದುಬಿಟ್ಟು ಏನಾದರೂ ಒಂದೆರಡು ಕೆಲಸ ಮುಗಿಸಿ ಹೋಗೋಷ್ಟ್ರಲ್ಲಿ ಟೈಮೇ ಆಗೋಗ್ಬಿಟ್ಟಿರುತ್ತೆ.
ಇನ್ನು ಸಂಜೆ ಅವನು ಫೋನಲ್ಲಿ ಯಾವುದೋ ಒಂದು ಸಾಂಗ್ನ ನೋಡಿಕೊಂಡು ಅದನ್ನೇ ಇಮಿಟೇಟ್ ಮಾಡಿಕೊಂಡು ಅದೇ ರೀತಿ ಸೇಮ್ ಅದರಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿ ಮಾಡ್ತಾ ಇದ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿ ಮಾಡ್ತಿದ್ದಾನಲ್ಲ ಅಂತ ಬಂದರೆ ನಾನು ರೆಕಾರ್ಡ್ ಮಾಡೋದು ನೋಡಿಬಿಟ್ಟು ಅವ್ನು ಫುಲ್ ಕಾನ್ಷಿಯಸ್ ಆಗಿ ಹೋಗ್ಬಿಟ್ಟ. ಅವನಿಗೆ ಗೊತ್ತಿಲ್ದಂಗೆ ರೆಕಾರ್ಡ್ ಮಾಡಿದರೆ ಅದು ತುಂಬ ನ್ಯಾಚುರಲಾಗಿ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲ ಅವ್ನು ನೋಡಿದ ತಕ್ಷಣವೇ ಹೇಗೆ ಬೇಕಾಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದೆ. ಸಾಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಇಲ್ಲಿ ಕಾಪಿರೈಟ್ ಬರೋದ್ರಿಂದ ನಾನಿಲ್ಲಿ ಸಾಂಗ್ ಹಾಕಲಿಲ್ಲ. ಹಾಗೆ ಇವತ್ತು ರಾತ್ರಿ ಊಟಕ್ಕೆ ಊಟದ ಜೊತೆಗೆ ಸ್ವಲ್ಪ tondekaayipalya ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ರತಿದಿನ ಊಟದ ಜೊತೆ ಯಾವುದಾದ್ರೂ ಒಂದು ತರಕಾರಿ ಪಲ್ಯನ ನಾನು ಮಾಡೇ ಮಾಡ್ತೀನಿ. ಪ್ರತಿದಿನ ತರಕಾರಿಯನ್ನೇ ಹೆಚ್ಚಾಗಿ ತಿನ್ನೋದ್ರಿಂದ ಏನಂತ ಅಂದರೆ ಬಾಡಿಗೆ ನಾರಿನಾಂಶ ಹೆಚ್ಚಾಗಿ ಸೇರಿಕೊಳ್ಳುತ್ತೆ ಮತ್ತು ನಮ್ಗೆ ತಿಂದಿರ್ತಕ್ಕಂಥ ಫುಡ್ಡು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಪ್ರತಿದಿನ ತರಕಾರಿ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಸ್ಕೂಲ್ ಹತ್ರದಿಂದ ಬರಬೇಕಾದ್ರೆ ಅಲ್ಲೊಂದು ಅಂಕಲು ತರಕಾರಿನ ಸೇಲ್ ಮಾಡ್ತಾರೆ. ಪ್ರತಿದಿನ ಒಳ್ಳೆ ಫ್ರೆಶ್ ಆಗಿರೋ ತರಕಾರಿನ ತೊಗೊಬಂದು ಸೇಲ್ ಮಾಡ್ತಾರೆ. ಹಾಗಾಗಿ ನಾನು ಪ್ರತಿದಿನ ಅಲ್ಲೇ ತೊಗೊಂಡು ಬರ್ತೀನಿ. ತೊಗೊಂಡು ಬಂದು ಸ್ಟಾಕ್ ಏನು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅವತ್ತಿನ ದಿನಕ್ಕೆ ಏನು ಬೇಕು ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ತೊಗೊಂಡು ಬಂದು ಮಾಡ್ತೀನಿ. ಹಾಗೆಯೇ ಬೆಳಗ್ಗೆಗೆ ಬೆಂಡೆಕಾಯಿ ಪಲ್ಯ ಮಾಡಬೇಕಾಗಿತ್ತು. ಸರಿ ಅದನ್ನು ತೊಳೆದ್ಬಿಟ್ಟು ಎಲ್ಲ ನೀರೆಲ್ಲನೂ ಸೋಸಿಟ್ಬಿಟ್ರೆ ಕಟ್ ಮಾಡಿಟ್ಟರೆ ಬೆಳಗ್ಗೆ ಬೇಗ ಪಲ್ಯ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು, ಪಲ್ಯಗಳೇನಾದರೂ ಮಾಡೋದಿದ್ರೆ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತಲ್ಲ, ಹಾಗಾಗಿ ಕಟ್ ಮಾಡಿ ಎಲ್ಲ ಇಟ್ಕೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅದನ್ನು ತೊಳಿತಾ ಇದ್ದೆ. ಇನ್ನು ತೊಂಡೆಕಾಯಿನಂತೂ ಚೆನ್ನಾಗಿ ಉಜ್ಜಿ ತೊಳಿಬೇಕು. ಅದ್ರ ಮೇಲ್ಗಡೆ ಏನು ಅಂತಂದರೆ ಒಂದು ಸ್ವಲ್ಪ ತೊಂಡೆಕಾಯ್ದು ಎಲೆಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಅಂಟ್ಕೊಂಡಿರುತ್ತಲ್ಲ, ಅದು ಸ್ವಲ್ಪ ತೊಂಡೆಕಾಯಿ ಹೇಗೆ ಅಂತಂದರೆ ಸ್ವಲ್ಪ ಅಂಟು ಥರ ಇರುತ್ತಲ್ಲ, ಎಲ್ಲ ಅಂಟ್ಕೊಂಡಿರುತ್ತೆ. ಹಾಗಾಗಿ ಹಾಗೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಉಜ್ಜಿ ತೊಳಿಬೇಕು. ಓಕೆ, ಬನ್ನಿ ಇವಾಗ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ತೊಂಡೆಕಾಯಿನ ಹಿಂದೆ ಮುಂದೆ ಎರಡು ಸೈಡನ್ನು ಸ್ವಲ್ಪ ತೆಗೆದ್ಬಿಟ್ಟು ಒಂದು ತೊಂಡೆಕಾಯಿನಲ್ಲಿ 6 ಭಾಗ ಆಗಬೇಕು. ಅಂದರೆ ಆ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಉದ್ದ ಉದ್ದಕ್ಕೇ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತೊಂಡೆಕಾಯಿ ಕೂಡ ಅಷ್ಟೇ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿತ್ತು. ಪಲ್ಯ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ಳೋಣ. ನಾವು ಎಷ್ಟು ಕ್ವಾಂಟಿಟಿ ಪಲ್ಯ ಮಾಡ್ತೀವಿ ಅಷ್ಟು ಕ್ವಾಂಟಿಟಿಯಲ್ಲಿ ತಗೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಒಂದೆರಡು ಸ್ಪೂನಷ್ಟು ಕಡಲೆ ಬೀಜ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಇದಿಷ್ಟನ್ನು ಹಾಕ್ಕೊಂಡು ಹಾಗೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ಕಡಲೆ ಬೀಜ ಬೇಳೆಗಳೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ, ಹಾಗಾಗಿ ಸ್ವಲ್ಪ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಿಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಖಾರದ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಇವಾಗ ಇದನ್ನು ಹಾಗೆಯೇ ತಣ್ಣಗಾಗೋಕ್ಕೆ ಬಿಡೋಣ. ಇದು ತಣ್ಣಗಾದಮೇಲೆ ಇದನ್ನು ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ನೀರು ಸೇರಿಸ್ಬಾರ್ದು, ಹಾಗೆಯೇ ಡ್ರೈ ಆಗಿ ಇದನ್ನು ಪೌಡರ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಹಸಿ ತೆಂಗಿನಕಾಯಿ ಆದ್ರೂ ಹಾಕ್ಕೋಬೋದು, ಇಲ್ಲ ಅಂತ ಅಂದರೆ ಒಣಕೊಬ್ಬರಿನಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಒಣಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಣಕೊಬ್ಬರಿ ಹಾಕ್ಕೊಂಡು ಇದನ್ನು ಹಾಗೇ ಪೌಡರ್ ರೀತಿ ಮಾಡ್ಕೊಳ್ಳೋಣ.
ಇನ್ನು ಪೌಡರ್ನೂ ಅಷ್ಟೇ ತುಂಬಾ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಕು ಅನ್ನೋದೇನೂ ಇಲ್ಲ, ಸ್ವಲ್ಪ ದಪ್ಪ ದಪ್ಪ ಇರೋ ರೀತಿಯೇ ಪೌಡರ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ, ಮದುವೆ ಮನೆಗಳಲ್ಲೆಲ್ಲ ಹೇಗೆ tondekaayipalya ಮಾಡಿರ್ತಾರೆ ಅದೇ ರೀತಿ ಇದಕ್ಕೆ ಯಾವುದೇ ರೀತಿಯಾದಂಥ ಈರುಳ್ಳಿ, ಟೊಮೆಟೊ ಏನೂ ಇಲ್ಲ, ತುಂಬಾ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು. ಇವಾಗ ಸೇಮು ಫ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಾವಿಲ್ಲಿ ಏನು ತೊಂಡೆಕಾಯಿನ ಹೆಚ್ಚಿಟ್ಕೊಂಡಿರ್ತೀವಲ್ವ ಅದನ್ನು ಇದ್ರ ಜೊತೆನೇ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ನೀವು ಕೂಡ ತುಂಬಾ ಇಷ್ಟಪಡ್ತೀರಾ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ತುಂಬಾ ಇಷ್ಟಪಟ್ಟರು. ಅವ್ರು ತಿಂದ ತಕ್ಷಣ ವೀಡಿಯೋ ಮಾಡ್ಕೊಳ್ಳಿಲ್ವಾ ಅಂತ ಕೇಳಿದ್ರೆ ನಾನು ಸುಮ್ಮನೆ ಇಲ್ಲ ಮಾಡಿಲ್ಲ ಅಂತ ಹೇಳಿದೆ. ಎಷ್ಟು ಚೆನ್ನಾಗಿದೆ ಪಲ್ಯ, ನೀನು ವೀಡಿಯೋ ಮಾಡಿಬಿಟ್ಟು ಶೇರ್ ಮಾಡೋದಲ್ವಾ ಅಂತ ಹೇಳ್ತಾಯಿದ್ರು. ಇವಾಗ ಇದನ್ನು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಎಣ್ಣೆನಲ್ಲೇ ಚೆನ್ನಾಗಿ ಬಾಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಬೇಕು ಅಂತಂದರೆ ನೀವು ತೊಂಡೆಕಾಯಿನೇ ಸಪ್ರೇಟಾಗಿ ಒಂದು ವಿಷಲ್ ಹಾಕಿಸ್ಕೊಂಡು ಬೇಯಿಸ್ಕೊಂಡು ಕೂಡ ಈ ರೀತಿ ಫ್ರೈ ಮಾಡ್ಕೋಬೋದು. ಬಟ್ ಏನಂತಂದರೆ ಆ ರೀತಿ ಬೇಯಿಸಿದಾಗ ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ಸ್ ಎಲ್ಲ ನೀರಲ್ಲೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ಇದೇ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ತುಂಬ ಸಾಫ್ಟಾಗಿ ಕುಕ್ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ನೀರಿನ ಅಂಶ ಹೇಗೆ ಅಂತಂದರೆ ಲಾಸ್ಟಲ್ಲಿ ಪಲ್ಯದಲ್ಲಿ ನೀರಿನ ಅಂಶ ಉಳ್ಕೋಬಾರ್ದು. ಆ ರೀತಿಯಾದ ನೀರನ್ನೆಲ್ಲ ಚೆನ್ನಾಗಿ ಸೀದೋಗೋ ರೀತಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಅವಾಗವಾಗ ಮುಚ್ಚುಳನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ರೆ ಅದು ಬೇಗನೆ ಕುಕ್ಕಾಗಿ ಹೋಗ್ಬಿಡುತ್ತೆ. ಅದು ಚೆನ್ನಾಗಿ ಕುಕ್ ಆದಮೇಲೆ ನಾವಿಲ್ಲಿ ಆಲ್ರೆಡಿ ಏನು ಪೌಡ್ರ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಇವಾಗ ಇಲ್ಲಿ ಸೇರಿಸ್ಕೋಬೇಕು. ಇದನ್ನೇನು ಮುಂಚೆನೇ ಆ ಪೌಡರ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ. ತೊಂಡೆಕಾಯಿ ಚೆನ್ನಾಗಿ ಕುಕ್ ಆದಮೇಲೆ ಇಲ್ಲಿ ಇದನ್ನು ಹಾಕೋಬೇಕಾಗತ್ತೆ. ಇವಾಗ ಇದನ್ನು ಮತ್ತೆ ಚೆನ್ನಾಗಿ ಒಂದು ರೀತಿ ಮಸಾಲೆ ಎಲ್ಲ ನಾವೇನು ರುಬ್ಕೊಂಡಿರೋದು ಹಾಕ್ಕೊಂಡಿರ್ತೀವಿ ಅದೆಲ್ಲ ತೊಂಡೆಕಾಯಿ ಜೊತೆ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಟೈಮಲ್ಲೇ ನಾವಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಯಾವಾಗಲೂ ಒಂದು 5 to 10 minutes ಮುಂಚೆನೇ ಹಾಕಿದರೆ ಅದ್ರ ಫ್ಲೇವರು ಪಲ್ಯ ಜೊತೆ ಚೆನ್ನಾಗಿ ಬಿಟ್ಕೊಂಡು ತುಂಬಾ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಹಾಗಾಗಿ ಮುಂಚೆನೇ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸ್ ಲಿಡ್ನ ಕವರ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಟಿದ್ರೆ ರುಚಿಯಾಗಿರ್ತಕ್ಕಂಥ tondekaayipalya ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಮ್ಮಿ ಎಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ. ಇವಾಗಲೂ ನನಗೆ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿತ್ತು ಪಲ್ಯ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇವತ್ತಿನ ರಾತ್ರಿ ಊಟಕ್ಕೆ ಇಲ್ಲಿ tondekaayipalya, ಮುದ್ದೆ, ಅದ್ರ ಜೊತೆಗೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ. ನುಗ್ಗೆಕಾಯಿ ಸಾಂಬಾರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ನನ್ನ ಮಗಂಗೂ ಊಟ ತಿನ್ನಿಸಿ ನಾನು ಕೂಡ ಎಲ್ಲ ಊಟ ಮುಗಿಸ್ಕೊಂಡೆ. ಆಮೇಲೆ ಏನು ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಹಸ್ಬೆಂಡು ಊರಿಗೆ ಹೋಗಿದ್ರು. ಊರಿಂದ ಬರ್ತಾ ನಮ್ಮ ಅತ್ತೆ ಸ್ವಲ್ಪ ನಾಟಿ ಕೋಳಿ ಮೊಟ್ಟೆಗಳಿದೆ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಊರಲ್ಲಿ ನಾಟಿ ಕೋಳಿಗಳಿದೆ, ಹಾಗಾಗಿ ಮೊಟ್ಟೆಗಳನ್ನ ಕೊಟ್ಟು ಕಳಿಸಿದ್ರು. ಮೊಟ್ಟೆಗಳು ಹಾಗೇ ತೊಗೊಂಬಂದರೆ ಒಡೆದೋಗುತ್ತಲ್ವ, ಹಾಗಾಗಿ ಏನು ಮಾಡ್ತಾರೆ ಅಂದರೆ ಯಾವಾಗಲೂ ಈ ರೀತಿ ಒಂದು ಬಾಕ್ಸಲ್ಲಿ ಅಕ್ಕಿ, ರಾಗಿ ಹಿಟ್ಟು ಇಲ್ಲ ಬೇಳೆ ಈ ರೀತಿ ಏನಾದ್ರೂ ಅದರೊಳಗಡೆ ಹಾಕ್ಬಿಟ್ಟು ಅದರೊಳಗಡೆ ಮೊಟ್ಟೆಗಳನ್ನು ಇಟ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಒಂದು ಮೊಟ್ಟೆಗಳು ಸಹ ಒಡೆದೋಗಿರೋದಿಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ. ಇನ್ನು ನನ್ನ ಮಗ ಹೇಗೆ ಅಂತಂದರೆ ಇಲ್ಲೇ ಅಂಗಡಿಗಳಲ್ಲಿ ಮೊಟ್ಟೆ ತಗೊಳ್ತಿಲ್ವಲ್ಲ, ಅದನ್ನೇನಾದರೂ ತೊಗೊಂಡ್ರೆ ಅವನು ಹಾಗೆ ಬಾಯ್ಲ್ಡ್ ಮಾಡಿಕೊಟ್ರೆ ಅದನ್ನು ತಿನ್ನೋದಿಲ್ಲ ಅವನು. ಬಾಯ್ಲ್ಡ್ ಎಗ್ ಆದರೆ ಆಮ್ಲೆಟ್ ಹಾಕ್ಕೊಟ್ರೆ ತಿಂತಾನೆ. ಬಟ್ ಊರಿಂದ ತರ್ತಕ್ಕಂಥ ಈ ರೀತಿ ನಾಟಿ ಕೋಳಿ ಮೊಟ್ಟೆಗಳೇನಾದರೂ ಆದರೆ ಅದನ್ನು ಬಾಯ್ಲ್ ಮಾಡಿಕೊಟ್ರು ಅವನು ತಿಂತಾನೆ.
ನಾಟಿ ಕೋಳಿ ಮೊಟ್ಟೆಗಳೇ ಅಷ್ಟೇ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಹಾಗೆಯೇ ಹಲಸಿನಹಣ್ಣು ಸಹ ತಗೊಬಂದಿದ್ರು. ಹಲಸಿನಹಣ್ಣು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಅದನ್ನು ಕೂಡ ತಿಂದ್ವಿ. ಮುಂಚೆ ಎಲ್ಲ ಊರಲ್ಲಿದ್ದಾಗ ಅದೆಷ್ಟು ಹಲಸಿನಹಣ್ಣು ತಿಂತಾಯಿದ್ವೋ ಗೊತ್ತಿಲ್ಲ. ನಮ್ಮದೇ ಹಲಸಿನಹಣ್ಣಿನ ಮರ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಹಲಸಿನಹಣ್ಣು ತಿಂತಾಯಿದ್ವಿ. ಬಟ್ ಇವಾಗ ಏನು ಅಂತಂದರೆ ತಿನ್ನಬೇಕು ಅಂತ ಅನಿಸಿ ಇಲ್ಲೇ ಏನಾದರೂ ತೊಗೊಂಡು ಬಂದು ತಿಂದರೆ ಕೆಲವೊಂದೊಂದು ಹಣ್ಣುಗಳು ಸಪ್ಪೆ ಇರುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ಊರಿಂದ ತೊಗೊಬಂದರೆ ಚೆನ್ನಾಗಿ ತಿಂತೀವಿ. ಇನ್ನು ಇತ್ತೀಚೆಗೆ ಮಳೆನೂ ಕೂಡ ರೆಗ್ಯುಲರಾಗಿ ಬರ್ತಾ ಇರೋದ್ರಿಂದ ಬಟ್ಟೆಗಳು ಒಣಗೋದೇ ಇಲ್ಲ. ಒಂದೊಂದು ದಿವಸ ಮೋಡ ಇರುತ್ತೆ, ಒಂದೊಂದು ದಿವಸ ಬಿಸಿಲಿರುತ್ತೆ. ಇವತ್ತು ಫುಲ್ ಮೋಡ ಇತ್ತು. ಸರಿ, ಬಟ್ಟೆಗಳನ್ನು ಹಾಗೇ ಮುಂದೆಗಡೆ ಎಲ್ಲ ಒಣಗಾಕೋಣ, ಇಲ್ಲ ಅಂತ ಅಂದರೆ ಬಟ್ಟೆಗಳು ಹೇಗೆ ಅಂತಂದರೆ ಒಣಗದೆ ಹಾಗೆ ಇದ್ದರೆ ಒಂದು ರೀತಿ ಸ್ಮೆಲ್ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಬಟ್ಟೆಗಳನ್ನೆಲ್ಲ ಮುಂದೆನೇ ಇಲ್ಲೇ ಒಣಗಾಕೋಣ. ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇತ್ತು, ಹೋಗ್ತಾ ಇತ್ತು, ಇಲ್ಲಾಂದರೆ ಬೇಗ ಒಣಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಹಾಕ್ತಾಯಿದ್ದೀನಿ. ಇನ್ನು ದೊಡ್ಡ ದೊಡ್ಡ ಬಟ್ಟೆಗಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಮುಂದೆಗಡೆ ಈ ರೀತಿ ಗೋಡೆ ಮೇಲೇ ಹಾಕ್ಕೊಳ್ತೀನಿ. ಇನ್ನು ಚಿಕ್ಕದೆಲ್ಲನೂ ನನ್ನ ಹತ್ರ ಸ್ಟ್ಯಾಂಡ್ ಇದೆಯಲ್ಲ ಅದಕ್ಕೇ ಹಾಕ್ಬಿಡ್ತೀನಿ. ಇನ್ನು ಮಳೆ ಬಂತು ಅಂತಂದರೆ ಏನಂತಂದರೆ ಈಸಿಯಾಗಿ ಎತ್ಕೊಂಡು ಸ್ಟ್ಯಾಂಡನ್ನು ಒಳಗಡೆ ಹೋಗಿ ಇಟ್ಕೊಬೋದು, ಹಾಗಾಗಿ ಇಲ್ಲೇ ಹಾಕ್ಕೊಳ್ತೀನಿ. ಇನ್ನು ಮೇಲ್ಗಡೆ ಏನಾದರೂ ತೊಗೊಂಡೋಗಿ ಒಣಗಾಕಿದ್ರೆ ನನ್ನ ಮಗನ್ನ ಕರ್ಕೊಂಡೋಗಿ ಮತ್ತೆ ಅದನ್ನೆಲ್ಲನೂ ಮಳೆ ಬಂದ ತಕ್ಷಣ ಎತ್ಕೊಬರೋದು ಅದೆಲ್ಲ ಹಿಂಸೆ. ಹಾಗಾಗಿ ನಾನು ಮೇಲ್ಗಡೆ ಬಟ್ಟೆನೇ ಒಣಗಾಕೋದಕ್ಕೆ ಹೋಗೋದಿಲ್ಲ, ಇಲ್ಲೇ ಒಣಗಾಕೋಬಿಡ್ತೀನಿ. ಓಕೆ ಗೈಸ್, ಇದಾಗಿತ್ತು ನನ್ನ ಇಂದಿನ ವಿಡಿಯೋ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಡ್ತೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ.